ಮಗ ಮಗ.
ಓ ತಾತ.
ಓ, ಏನು ಮಾಡ್ತಿದ್ಯಪ್ಪ? ಇಲ್ಲೇ ಕೂತಿದ್ದೀ?
ಹಾ, ಸುಮ್ಮನೆ ಕುತ್ಕಡೆ ತಾತ.
ಯಾಕವ, ಯಾಕೊಂಥರ ಇದೆಯೇ? ಊಟ ಮಾಡ್ದಾ?
ಹ್ಞೂ, ಮಾಡ್ದೆ ತಾತ.
ಎಲ್ಲಿದ್ದಾಳೆ ನಿಮ್ಮ ಅಜ್ಜಿ?
ಒಳಗದೆ.
ಹಾಂ, ಸರಿ ಸರಿ, ಬರ್ತೀನಿ ತಾಡಿಲಿ. ಊಟ ಮಾಡ್ತಾ ಮಗ?
ಹ್ಞೂ, ಮಾಡ್ತಕನ್ರಿ.
ಏನಾರು ಬಾಯ್ ಬಿಟ್ಲಾ?
ಏ, ಆ ಸುದ್ದಿ ಮಾತಾಡೋ ಸಾಕು, ಮಾ ಬಾಯನೆ ಬಿಡಕ್ಕಿಲ್ಲ. ಯಾರ ಮಗಳವ, ಯಾವ್ರವ, ಏನವ, ಎಂತವ ಅಂದರೆ ಬೇರೆ ಮಾತು ಮಾತಾಡ್ತದೆ. ಏನಾರ ಅದನ್ನ ಕೇಳ್ತು ಅಂದರೆ ಸಪ್ಪಕಾಗೋಯ್ತದೆ ಕಟಪ್ಪನೆ. ಅದಕ್ಕೆ ಆತಾಗ ಸುದ್ದಿ ಕೇಳೋದು ಯಾಕೆ, ಬೇಜಾರು ಮಾಡ್ಕೊತಾಳೆ ಅಂದ್ಬಿಟ್ಟು ನಾನು ಸುಮ್ಮನೆ ಆದೆ.
ಏನೋ ಭಾಳ ಅದೃಷ್ಟ ಚೆನ್ನಾಗದೆ ಕಣ ನಿಮ್ಮ ಹತ್ರ ಹೆಣ್ಗೆ. ಇಲ್ದ ಹೋಗಿದ್ರಂತುವೇ ಆ ದೊಡ್ಡ ಹೊಳೆಯಲ್ಲಿ ಪ್ರಾಣ ಉಳ್ಕೊಂಡಿರೋದೇ ಹೆಚ್ಚು.
ಹೆಂಗಾಯ್ತು ಅಂತ?
ಏನು ಮಾಮೂಲಿ ಹೊಳೆಯಲ್ಲಿ ಕುಚ್ಕೊ ಬಂದವಳಲ್ಲ ಇವಳು, ಯಾವುದೋ ಒಂದು ಮರದ ಕೊಂಬೆ ಸಿಗಿಸ್ಕೊಂಬಿಟ್ಟದೆ ಇವಳನ್ನ. ಇವಳು ಒಟ್ಟಿಗೆ ತಲೆ ತಲೆ ಏನಾದ್ರು ಕೆಳಗೆ ಬಿದ್ದಿದ್ರೆ ನೀರು ಕುಡ್ದ್ಬಿಡೋಳು. ಅಲ್ಲಿಂದ ತೇಳ್ಕೊ ಬಂದಿರೋಳು ನೀರು ಕುಡ್ದಿಲ್ಲ ನೋಡು. ಯಾವಾಗ ಇತ್ತಾಗ ಆದಾಗ ಕೊಂಬೆಗೆ ಸಿಗಾಕೊಂಡು ಇತ್ತಾಗ ಕೊಂಬೆಗೆ ಹಂಗೆ ಸಿಗಾಕೊಂಬಿಟ್ಟು ಅವಳು ಮುಂದಕ್ಕೆ ಬಿಟ್ಟಿಲ್ಲ. ಆಗ ಇವನು ಶೇಖರ ನೋಡ್ಬಿಟ್ಟು ಕೂಕಂಡದನ್ನ, ಅಯ್ಯೋ ಬೈಲಿ ಬೈಲಿ ಅಂತವ. ಆಗ ಹೋಗಿ ನೋಡಿದ್ಕೆ ಸುಮಾರಾಗಿ ನೀರು ಕುಡ್ದಿದ್ಲು. ಅಮ್ಕಿ ಗಿಮ್ಕಿ ನೀರ ಈಚೆಗೆ ತೆಗಿಸ್ತೋ. ಹೆಂಗೋ ಬಿಡೋತ್ತಾಗೆ ಭಾಳ ಅದೃಷ್ಟ ಮಾಡಿತ್ತು ಮಾತ್ರವ. ಆ ಹೊಳೆಯಲ್ಲಿ ಬದುಕಿರೋದೇ ಅವಳದು, ಅದೇನು ಅದೃಷ್ಟ ಮಾಡಿತ್ತೋ ಏನೋ. ಹಣೆ ಬರ ಮುಗಿದು ಬರಬಾರ್ದಾ?
ಅಯ್ಯೋ, ಹಣೆ ಬರ ಮುಗ್ದು ಬರ್ಬೇಡ್ದಪ್ಪ. ಅಲ್ಲಿ ಮೇಲೆ ಮುಗಿದು ಬಂದಿರ್ತಾನೆ ಏನಾರೇ ಆಗಕ್ಕೆ. ಬ್ರಹ್ಮ ಯಾವಾಗ ನಾನು ನಿನ್ನ ಹಣೆ ಬರ ಮುಗೀತದೆ, ನಿನ್ನ ಆಯ್ಸ್ ಮುಗೀತದೆ ಅಂತ ಬರ್ದಿರ್ತದೋ ಅಲ್ಲಿ ಗಂಟವ ಗುಂಡ್ಕಲ್ ಎತ್ತಾಕಿದ್ರು ಆನೆಕಲ್ ತುಣ್ಸುರು ಏನೋ ಹಾಕಿಲ್ಲ ಕಣ್ ಹೇಳು. ಹಂಗೆ ತಾನ ಆಗಿರೋದು ಈಗ. ಅಷ್ಟಾದ್ರೆ ಒಳಗೆ ಬಿದ್ದಿ ಅದು ಯಾವ ಊರಿನ ತೇಲ್ಕೊ ಬಂದಿದ್ದಳು. ಮಕ್ಕಕ್ಕೆ ಒಂಚೂರು ಏಟಾಗದೆ ಅಂದ್ಬಿಟ್ರೆ ಇನ್ನೇನಾಗಿದ್ದದು?
ಯಾಕೋ ಭಾಳ ನೊಂದಂಗೆ ಕಾಣ್ತದೆ ಕಣವೇಣು. ಏನೋ ಯತ್ನೆ ಮಾಡ್ತಾ ಕುಂತ್ಕೊತದೆ. ಜ್ಞಾನ ಮಾನವಾಗಿ ಚೆನ್ನಾಗಿ ಅವಳೆ. ಊರು ಯಾವುದು, ನೀನು ಯಾವೂರಿಂದ ಬಂದಿದ್ದಿ, ಏನು ಎಂತು ಅಂದರೆ ಯಾವ್ದು ಬಾಯ್ ಬಿಡಕ್ಕಿಲ್ವಲ್ಲೋ.
ಅಯ್ಯೋ ಬುಡಿ ಅತ್ತಾಗೆ, ನೋಡೋದ ಇನ್ನೊಂದು ದಿವಸ ಕೇಳೋದು ಬೇಡ. ಯಾಕೋ ಅವಳಾಗ ಅವಳು ಬಾಯ್ ಬಿಟ್ಟು ಹೇಳಿದ್ರು ಬೇಕಾದ್ರೆ ಅದೇನು ನೋಡೋಕ್ಕಾಯ್ತದೆ ಬಿಡಿ, ಪರವಾಗಿಲ್ಲ, ಇನ್ನೇನು ಮಾಡೋಕ್ಕಾಗದು.
ಹಂಗನಕ್ಕದ ಪಾಪ ಅವ್ರು ಎಷ್ಟು ಹುಡುಕ್ತಾ ಇದಾರೋ ಏನೋ ಅವ್ರ ಕಡೆಯವರು. ನಾವು ಇರ್ಸ್ಕೊಬಿಟ್ರೆ ಅದು ಸರ್ ಬಂದ್ಬಿಟ್ಟದ. ಅಲ್ಲಿ ಹುಡ್ಕೋರು ಹೆಂಗೆ ಹುಡುಕ್ತಿದಾರೋ ಏನು ಕತೆ ಏನೋ ಯಾರು ಗೊತ್ತು. ಅವ್ರ ಮನೆಯವರು ನೋಡೋಕ್ಕೆ ಒಳ್ಳೆ ಶ್ರೀಮಂತರ ಮಗಳಾಗೆ ಕಾಣ್ತದೆ. ಮದುವೆ ಆಗಿರೋದ ಕಣೆ ಹೆಂಗ ಕಣೆ?
ಇಲ್ಲ ಇಲ್ಲ, ಮದುವೆ ಆಗಿಲ್ಲ, ತಾಲಿನೇ ಇಲ್ಲ ಕತ್ತಲಿ ಅಂತ ಮದುವೆ ಆಗಿದ್ದಳು. ಕಾಲ ಕೈಲಿ ಅದೇನೋ ಕಾಲಲ್ಲಿ ಕಾಲುಂಗ್ರ ಇಲ್ಲ, ಕೈ ಕತ್ತಲ್ಲಿ ತಾಳಿ ಇಲ್ಲ ಅಂದರೆ ಮದುವೆ ಆಗವಳೆ ಅಂತವ. ಮದುವೆ ಆಗಿಲ್ಲ ಕತ್ತ ಹಾಕಿ.
ಏನಾರೇ ಅಲ್ಲಿ ಹುಷಾರಾಗಿ ನೋಡ್ಕೊ ಪಾಪ. ಅದು ಯಾಕೆ ಬೇಕು ಕಂಡೋರ್ ಮಕ್ಕಳು ನೋಡೋದ ಕೇಳೋದ ಹೊಸ ದಿವಸ ಬಿಟ್ಟು ಬಿಡತ್ತಾಗ ಅವಳು ಪಾಡ್ಗವಳೆ. ಆ ವಿಷಯ ಕೇಳಿದ್ರೆ ಮಕ್ಕ ಸಪ್ಪಗೆ ಮಾಡ್ಕೊತದೆ, ಕೇಳನೇ ಬೇಡ. ಅಲ್ಲಿ ಕುಂತಿದ್ಲು ಆಚೆಲಿ. ಅದಕ್ಕೆ ಊಟ ಮಾಡ್ದವ ಅಂದೆ, ಈಗ ಅಡುಗೆ ಮಾಡ್ತಾಯಿದ್ದೀ ಮತ್ತು ಉಂಡೆ ಅಂದ್ಲು.
ಅಯ್ಯೋ ಪಾಪ, ಹೊಟ್ಟೆ ಹಸಿ ತರ್ತದ ಇಲ್ವೋ ಅನ್ಕೊಂಡು ಅನ್ನ ಐತಲ್ ರಾತ್ರಿ ಅನ್ನ ಒಂಚೂರು ಚಿತ್ರಾನ್ನ ಕೆದಿ ಕೊಟ್ಟೆ, ಒಂಚೂರು ತಿಂತು ತಿನ್ಬಿಟ್ಟು ಕೂತಾಳೆ. ಆಡಂತಾವು ಕೂತ್ಕೊಳ್ಳಿ, ಗಾಳಿ ಬಿಸವ ನೋಡ್ಲಿ ಅದು ಇದನ್ನ ಅಂದ್ಬಿಟ್ಟು ನಾನು ಸುಮ್ಮನೆ ಅದೇ. ಅಕ್ಕಿ ಹಾಕ್ತೇವ್ರಿ ಸಾರಿತ್ತಲ್ಲ ಅದಕ್ಕೆ.
ಸರಿ ಸರಿ ಬಿಡು ಮಾಡು, ಹೊಲ್ತಕ್ಕೆ ಸಟ್ಕೊಂಡು ಹೋಗ್ಬೇಕು. ನೀನೇನು ಬರೋದು ಬೇಡ, ಇರು ಇಲ್ಲೇ. ಅವೇಣಂತಾವು ನೋಡ್ಕೊಂಡು ಪಾಪ. ಏನಾದ್ರು ಒಂಚೂರು ನಿಗವಣೆ ನೋಡು ಪಾಪ, ಇನ್ನೇನು ಮಾಡಿಯೇ.
ಅಯ್ಯೋ ಪರವಾಗಿಲ್ಲ ಹಾಕಿ, ಇನ್ನೇನು ಮಾಡಂಗಿದ್ದದು. ನಮ್ಮ ಮಕ್ಳಾಗಿರ್ ನಾವು ಬಿಟ್ಬಿಡ್ತಿದ್ವಾ ಅಲ್ವಾ, ಸುಮ್ಮನೆ ಅದಕ್ಕೆ ನಾನು ಸುಮ್ಮನೆ ಅದೇ ಕತೆ. ವಾ ನಡಿ ಎದ್ದಿ, ಇನ್ನೊಂದು ಸ್ವಲ್ಪ ಊಟ ಮಾಡುವೆ. ಬೇಡ ಅಜ್ಜಿ. ಯಾಕವ ಯಾಕೊಂಥರ ಇದೆಯೇ? ಮನ್ಸಲ್ಲಿರೋ ಭಾವನೆಗಳ ಹಂಚ್ಕೊಂಡಿರ್ತಾನೆ.
ಮನ್ಸು ಸೆಗ್ರಾಯ್ತದೆ, ಮನ್ಸಲ್ಲಿ ಮಡಿಕೊಂಡು ಕೊರ್ಗುದ್ರೆ ಅದು ಯಾವತ್ತಿದ್ರೂ ಸಮಸ್ಯೆನೇ ಬರ್ತು. ಅದು ಯಾವತ್ತೂ ಸರಿ ಆಯ್ಕಿಲ್ಲ ಕಣವ. ಮನ್ಸು ಬಿಟ್ಟು ಮನ್ಸು ಬಿಚ್ಚಿ ಹಗುರವಾಗಿ ಹೇಳ್ಕೊಂಡಾಗ ತಾನೆ ಅದೇನಿದ್ರು ಸರಿಯಾಗೋದು. ಹೇಳು ಬಾಯ್ ಬಿಟ್ಟು ಏನು ಅಂತವ.
ಹಾಂ, ಏನಿಲ್ಲ ಅಜ್ಜಿ.
ಯಾವ ಊರವ ನೀನು? ಯಾವ ಊರು ನೀನು?
ಯಾವುದೋ ಒಂದು ಊರು ಬುಡಿ ಅಜ್ಜಿ. ನಾನು ನಿಮ್ಗೆ ತೊಂದರೆ ಕೊಡೋಕ್ಕಿಲ್ಲ ಪಾಪ, ನಿಮಗೆ ನಾನು ತೊಂದರೆ ಕೊಟ್ಕೊಂಡು ಇಲ್ಲಿ ಜಾಸ್ತಿ ದಿವಸ ಇರೋಕ್ಕಿಲ್ಲ. ನಾನು ಎಲ್ಲರೂ ಹೊಂಟೋಯ್ತೀನಿ ಅಜ್ಜಿ. ಪಾಪ ನಿಮ್ಗೆ ತೊಂದರೆ ಕೊಡೋಕ್ಕೆ ನಂಗೆ ನಿಜವಾಗ್ಲೂ ಇಷ್ಟನೇ ಇಲ್ಲ ನನಗೆ. ಹೊಂಟೋಯ್ತೀನಿ ಸುಮ್ಮನಿರಿ ಅಜ್ಜಿ, ಪಾಪ ನಿಮ್ಗೆ ತೊಂದರೆ ಕೊಡೋಕ್ಕಿಲ್ಲ. ಇನ್ನೊಂದು ಎರಡು ದಿನ ಇದ್ಬಿಟ್ಟು ಹೋಯ್ತೀನಿ. ಸುಧಾರಿಸ್ಕೊಂಡಿವ್ನಿ ಎಲ್ಲ ಇವಾಗ, ಏನಿಲ್ಲ.
ಅಯ್ಯೋ ಪುಣ್ಯತ್ಕಿತ್ತಿ, ನೀನು ಹೋಗು ಅಂತ ಹೇಳದ್ನ ನಾನು? ಹೋಗು ಅಂತ ಹೇಳದ್ನವ? ನಾನು ಹೇಳಿದ್ದು ಯಾವ ಊರು ಏನು ಅಂತ ಹೇಳು ಅಂತ. ನೀನು ಹೋಗು ಅಂತ ಯಾರಂದರು? ನೀನ್ಯಾಕೆ ಇಷ್ಟೊಂದು ಬೇಜಾರು ಮಾಡ್ಕೊಂಡೆ ನೀನು? ಇಷ್ಟ ಇದ್ರೆ ಹೇಳು ನಿನ್ನ ಸಮಸ್ಯೆಯ, ಇಲ್ವಾ ಬೇಡ. ಯಾಕೆ ಗೊತ್ತಾ ಹೇಳ್ತಾ ಇರೋದು, ಹೇಳ್ಕೊಂಡ್ರೆ ಮನ್ಸು ಹಗುರ ಆಯ್ತದೆ ಅನ್ನೋದೊಂದು ಉದ್ದೇಶಕ್ಕಷ್ಟೇ, ಸರಿಯಾ ಹೇಳಿದ್ದು? ಯಾಕೆ ಹೇಳ್ತಾರೆ ಅನ್ನೋದನ್ನ ಒಂಚೂರು ಅರ್ಥ ಮಾಡ್ಕೊಂಡು ನೀನು. ಹೇಳಕ್ಕೆ ಇಷ್ಟ ಇಲ್ಲ ಅಂದ್ರೆ ಬೇಡ ಬಿಡವ, ಅದಕ್ಕೇನಂತೆ. ಯಾಕಂತ ಕೇಳ್ತಾ ಕೂತಿದ್ದಿ? ಅದಕ್ಕೆ ಇಷ್ಟ ಇಲ್ಲ ಅಂದ್ಮೇಲೆ ಸುಮ್ಕಿದ್ಬಿಡು ನೀನು. ಅದನ್ನ ಹೇಳಿ ಹೇಳಿ ಪಾಪ ಕೇಳಿ ಕೇಳಿ ಬೇಜಾರು ಮಾಡ್ಬೇಡ ನೀನು.
ತಾತ, ನಿಜವಾಗ್ಲೂ ಅಜ್ಜಿಗೂ ಅಜ್ಜಿಗೂ ನಿಮಗೂ ಎಷ್ಟು thanks ಹೇಳಿದ್ರು ಕಮ್ಮಿನೇ. ನಿಜವಾಗ್ಲೂ ಎಷ್ಟು ಒಳ್ಳೆಯವರು ನೀವು. ನೀವೇನಾದ್ರು ನನ್ನ ಕಾಪಾಡಲಿಲ್ಲ ಅಂದಿದ್ರೆ ನನ್ನ ಪರಿಸ್ಥಿತಿ ಹಂಗಾಯ್ತಿತ್ತು ಹೇಳಿ. ದೇವ್ರಂತೇವ್ರು ನೀವು. ನಿಮ್ಮ ಮೇಲೆ ಯಾವುದೇ ಥರದಲ್ಲೂ ನನಗೆ ಬೇಜಾರಿಲ್ಲ ತಾತ. ತಾತ, ನಾನು ಹೇಳ್ತೀನಿ ಅಂದರೆ ಯಾವ ಊರು ಅಂತ ಮಾತ್ರ ಹೇಳೋಕ್ಕಿಲ್ಲ. ನಡೆದಿರೋದು ಏನು ಅಂತ ಎಲ್ಲನೂ ಹೇಳ್ತೀನಿ. ನಿಮ್ಮ ಜೊತೆ ಹೇಳ್ಕೊಳಕ್ಕೆ ನನಗೆ ಏನು ಸಂಕೋಚ
ಹೇಳವ ಹೇಳು, ಮನ್ಸು ಹಗುರ ಆಯ್ತದೆ. ಯಾವ ವಿಷಯನೂ ಮನ್ಸಲ್ಲಿ ಇಟ್ಕೊಂಡು ಹಂಗೆ ಕೊರ್ಗ್ಬಿಡ್ದುಕಲ್ಲ, ಮನ್ಸಲ್ಲಿ ಇಟ್ಕೊಂಡು ಕೊರ್ಗುರಾದದ ಹೇಳು. ಯಾವತ್ತೂ ಮನ್ಸು ಹಗುರ ಮಾಡ್ಕೋಬೇಕು.
ತಾತ, ನಾನು ಒಂದು ಹುಡುಗನ ಕಾಲೇಜಲ್ಲಿ ಇಷ್ಟಪಟ್ಟು ಮ ಮದುವೆ ಮಾಡ್ಕೊಂಡೆ. ಮದುವೆ ಮಾಡ್ಕೊಂಡಾದ್ಮೇಲೆ ನನಗೆ ಅವಳಿ ಮಕ್ಕಳು ಹೆಣ್ಮಕ್ಳು ಹುಟ್ಟು. ಅವಕ್ಕೆ ಈಗ ಒಂದೊಂದುವರೆ ತಿಂಗಳೇನೋ ಆಗದೆ ಅಷ್ಟೇ.
ಹಾಂ, ಮದುವೆ ಆಗಿದ್ದವ ಮತ್ತು ತಾಲಿ ಕಾಲುಂಗ್ರ ಏನೂ ಇಲ್ಲ?
ನನಗೆ ನಿಜವಾಗ್ಲೂ ತಾಲಿ ಕಾಲುಂಗ್ರದ ಮೇಲೆಲ್ಲ ನಂಬಿಕೆ ಇರಲಿಲ್ಲ. ನಾನು ಬರೀ ಪ್ಯಾಸನು ಪ್ಯಾಸನ್ ಅಂದ್ಕೊಂಡು ಮಕ್ಳಿಗೂ ಹಾಲು ಕುಡಿಸ್ತಿದ್ದಿಲ್ಲ. ನನ್ನ ಸೌಂದರ್ಯ ಹಾಳಾಯ್ತದೆ. ನನಗೆ ಸೀರಿಯಲಲ್ಲಿ ಪಿಕ್ಚರಲ್ಲಿ ಆ್ಯಕ್ಟ್ ಮಾಡಬೇಕು ಅಂತ ಆಗ್ಲಿಂದನೂ ಕನಸು. ನನಗೆ ಹೆಂಗಾರು ಮಾಡಿ ಪಿಕ್ಚರ್ ಸೇರ್ಕೋಬೇಕು ಅಂತ ಆಸೆಯಿಂದವ ಮಕ್ಳಿಗೆ ಹಾಲನ್ನು ಕುಡಿಸ್ತಿದ್ದಿಲ್ಲ. ತಾಲಿ ಹಾಕೊಂಡ್ರೆ ಎಲ್ಲವ ಓಲ್ಡ್ ಸ್ಟೈಲ್ ಅಂದ್ಕೊಂಡು ತಾಲಿ ಕಾಲುಂಗ್ರ ಯಾವ್ದನ್ನೂ ಹಾಕತ್ತಿದ್ದಿಲ್ಲ. ನಾನು ಹಿಂಗೆಲ್ಲ ಆಡ್ಕೊ ಬಂದೆ.
ಅಲ್ಲಕನ್ ಮಗ, ಯಾವ ಪ್ಯಾಸನು ಅಲ್ಲ, ತಾಲಿ ತೆಗೆದು ಮಾಡ್ಬಿಟ್ಟು ತಿರ್ಗೋದು ಪ್ಯಾಸನ ಪ್ಯಾಸನವ? ನೀನು ಸರಿ ಬಿಡು.
ನಾನು ಭಾಳ ತಪ್ಪಾಗಿ ಅರ್ಥ ಮಾಡ್ಕೊಬಿಟ್ಟೆ. ದೂರದ ಬೆಟ್ಟ ನುಣ್ಗೆ ಅನ್ನಂಗೆ ಯಾರೋ ಒಬ್ಬ ಫೋನ್ ಮಾಡಿಬಿಟ್ಟು ಪಿಕ್ಚರ್ಗೆ ಸೀರಿಯಲ್ಗೆ ಆ್ಯಕ್ಟ್ ಮಾಡೋಕ್ಕೆ ಅಂದ್ಬಿಟ್ಟು ಕರ್ದ. ಅಲ್ಲಿ ಹೋದ್ಮೇಲೆ ಗೊತ್ತಾಯಿತು ಯಾವುದೋ ಬಕ್ರ ಪ್ರೋಗ್ರಾಮಿಂದ ಫೋನ್ ಮಾಡಿದ್ದು ಅಂದ್ಬಿಟ್ಟು. ಅಲ್ಲಿಂದ ತಿರ್ಗವ ಬಂದೆ. ಆದ್ರೆ ನಮ್ಮ ಮನೆಯವ್ರು ಯಾರು ನಾನು ಸೇರಿಸ್ಕೊಳ್ಳಿಲ್ಲ. ಹಂಗೆ ಮಕ್ಳು ಬಿಟ್ಬಿಟ್ಟು ಹೋದ್ಲಲ್ಲ ಅಂದ್ಬಿಟ್ಟು ಕೋಪದಲ್ಲಿ ಬೋಧಿ ಆಡಿ ಇದು ಮಾಡಿಬಿಟ್ರು. ಆಗ ನಮ್ಮ ಅಮ್ಮನ ಕೈ ನಮ್ಮ ಅಮ್ಮನ ಜೊತೆ ಎಲ್ಲೋ ಇದ್ದೆ ಹೋಟ್ಲಾಗ ಕೆಲಸ ಮಾಡ್ಕೊಂಡು, ಅಲ್ಲೂ ಹಿಂಸೆ ಆಯಿತು, ಇರೋಕ್ಕಾಗಲಿಲ್ಲ ನನಗೆ. ಹಂಗಾಯ್ತಲ್ಲ, ಇನ್ನೇನು ಮಾಡೋದು ಅಂದ್ಬಿಟ್ಟು ತಿರ್ಗಾ ಹೋಗಿ ನಾನು ಬೀಳೋ ದಿವ್ಸಕ್ಕೂ ನಮ್ಮ ಅತ್ತೆ ಕಾಲಿಗೆ ಬಿದ್ದೆ, ತಪ್ಪಾಯಿತು, ಇನ್ಮೇಲೆ ನಾನು ಚೆನ್ನಾಗಿರ್ತೀನಿ, ಮಕ್ಕಳನ್ನು ಚೆನ್ನಾಗಿ ನೋಡ್ಕೊತೀನಿ, ಎಲ್ಲರನ್ನೂ ಚೆನ್ನಾಗಿ ನೋಡ್ಕೊಂಡಿರ್ತೀನಿ ಅಂತ ಎಲ್ಲ ಹೇಳ್ದೆ. ಅವರು ನೀನು ಸತ್ರು ನಮ್ಮ ಮನೆಯೊಳಗೆ ಸೇರಿಸ್ಕೊಳಕ್ಕಿಲ್ಲ ಅಂತ ಅಂದರು. ಕೊನೆಗೆ ನನ್ನ ಗಂಡನಿಗೆ ಫೋನ್ ಮಾಡಿದೆ, ಅವರು ಹಂಗೆ ಅಂದರು. ಆಮೇಲೆ ನಮ್ಮ ಅಪ್ಪ ಅವನಿಗೆ ಹೋಗ್ಬಿಟ್ಟು ಅವ್ರ ಕಾಲಿಗೆ ಕೈಗೆಲ್ಲ ಬಿದ್ದೆ ನನ್ನ ಸಾಕ್ತವ್ರಿಗೆ. ಅಲ್ಲೂ ಅವರು ಒಪ್ನಿಲ್ಲ, ಯಾರು ಒಪ್ನಿಲ್ವಲ್ಲ, ಇನ್ನು ಯಾಕಿರಬೇಕು, ಇದ್ದೇನು ಸಾಧಿಸ್ಬೇಕು ಅಂತ ಮನಸ್ಸು ಬಂದ್ಬಿಡ್ತು ನನಗೆ. ಇರೋದೇ ಬೇಡ ಅಂದ್ಬಿಟ್ಟು ನಾನು ಆಗ ಬಂದು ಒಳಗೆ ಆರ್ಬಿಟ್ಟೆ. ಇಲ್ಲಿ ಕಂಡ್ಬಿಟ್ಟು ನೋಡಿದಾಗ ನಾನು ನಿಮ್ಮನೆ ಇದ್ದೆ. ನಾನು ಯಾಕೆ ಬದುಕ್ಸಿದ್ರಿ ನನ್ನ, ಯಾಕೆ ಬದುಕ್ಸಿದ್ರಿ? ನನಗೆ ಬದುಕಕ್ಕೂ ಇಷ್ಟ ಇಲ್ಲ ಇವತ್ತು ಅಷ್ಟೇ. ಎಲ್ಲರನ್ನು ಕಳ್ಕೊಂಡು ಹೊಟ್ಟೆಲಿ ಎತ್ತು ಕಷ್ಟಪಟ್ಟು ಒಂಬತ್ತು ತಿಂಗಳು ಎತ್ತಿ ಒತ್ತಿ ಸಾಕಿ ಮಕ್ಕಳನ್ನೂ ಮಕ್ಕಳನ್ನೂ ಇಲ್ದಂಗೆ ಮಾಡ್ಕೊಂಡು ದೂರ ಆಗಿವ್ನಿ. ಈತ ಗಂಡನಿಗೂ ಬೇಡ, ಅತ್ತೆ ಮಾವನಿಗೂ ಬೇಡ, ಸಾಕ್ತವ್ರಿಗೂ ಬೇಡ, ಯಾರಿಗೂ ಬೇಡವಾದ ಬೇವರ್ಸಿ ನಾನು. ಅಜ್ಜಿ, ನಾನು ಯಾಕೆ ಅಜ್ಜಿ ಉಳಿಸಿದ್ರಿ ನೀವು, ಯಾಕೆ ಉಳಿಸಿದ್ರಿ?
ಅಲ್ಲ ಕಣವ, ನೀನು ಮಾಡಿರೋ ತಪ್ಪಲ್ವಾ? ಹಾಂ, ಮಕ್ಕಳು ಹೊಟ್ಟೆ ಹುಟ್ಟು ಮಕ್ಳಿಗೆ ಹಾಲು ಕುಡ್ಸಕ್ಕಿಲ್ಲ ಅಂದರೆ ತಾಯಿ ಆಗೋಕ್ಕೆ ಯೋಗ್ಯತೆ ಸಿಕ್ಕದವ? ಎಷ್ಟೋ ಜನ ಮಕ್ಕಳು ತಾಯಿ ತಾಯ್ದಿರು ಮಕ್ಕಳಿಲ್ಲ ಮಕ್ಕಳಿಲ್ಲ ಅಂತ ಹನ್ನೆರಡು ಪದ್ಯವ್ರಿಗೆ ಹರಕೆ ಕಟ್ಕೊಂಡು ಮಕ್ಳು ಇರ್ತಾರೆ. ಅಂಥದ್ರಲ್ಲಿ ನಿನ್ಗೆ ದೇವರು ಮಕ್ಕಳು ಕೊಟ್ರೆ ಅವ ಅಚ್ಚುಕಟ್ಟಾಗಿ ನೋಡ್ಕೊಳ್ದನಿಯ, ಹಿಂಗೆ ಕಳ್ಕೊ ಬಂದು ನಿಂತಿದ್ಯಲ್ಲ ನೀನು. ಮಗ, ಅದು ಯಾವ ಊರು ಹೇಳವ, ನಾನು ಕರ್ಕೊಂಡೋಗ್ಬಿಡ್ತೀನಿ, ನಾವು ನಿನ್ನ ಸಂಸಾರ ಸರಿ ಮಾಡ್ತೀವಿ. ಅದು ಯಾವ ಊರು ಹೇಳು.
ಇಲ್ಲ ತಾತ, ಅವ್ರು ಯಾವುದೇ ಕಾರಣಕ್ಕೂ ಯಾವುದೇ ಕಾರಣಕ್ಕೂ ಅವರು ನನ್ನ ಇಷ್ಟಪಡೋಕ್ಕಿಲ್ಲ. ಅವರು ನಾನು ಸತ್ತೀನಿ ಅಂತ ಅವ್ರು ಬೇಜಾರು ಮಾಡ್ಕೊಳಕ್ಕಿಲ್ಲ ತಾತ. ನಾನು ಅಷ್ಟವ್ರಿಗೆ ಮನ್ಸಿಗೆ ನೋವು ಮಾಡ್ಬಿಟ್ಟಿವ್ನಿ. ಪಾಪ ನಿಮಗೂ ನಾನು ನೋವು ಕೊಡೋಕ್ಕಿಲ್ಲ, ನಿಮಗೂ ವಯಸ್ಸಾಗದೆ ನಿಮ್ಮ ಜೀವನ ಮಾಡೋದೇ ನಿಮಗೆ ಕಷ್ಟ ಅಂಥದ್ರಲ್ಲಿ ನಾನು ನಿಮ್ಗಂತೂ ತೊಂದರೆ ಕೊಡೋಕ್ಕಿಲ್ಲ ತಾತ. ನಾನು ಹೊಂಟೋಯ್ತೀನಿ.
ಈಗ ನಮ್ಗೆ ತೊಂದರೆ ಕೊಂಟೆ ಅಂತ ನಾವು ಅಂದ್ವಾ? ಸುಮ್ಮನಿರು, ಆಯಿತು ಆಯಿತು, ನೀನು ಯತ್ನೆ ಮಾಡಬೇಡ. ಲೇ ಬಿಡು, ಆ ಸುದ್ದಿನೇ ಮಾತಾಡಬೇಡ ಈಗ. ಕರ್ಕೊಂಡು ನಡಿ ನೀನು, ಹೋಗಿ ಊಟ ಮಾಡೋಗು, ಆಮೇಲೆ ಕುತ್ಕೊಂಡು ಮಾತಾಡಕತ್ತಿದೆ. ಬಾ ಮಗ ಬಾ, ಆಮೇಲೆ ಕುತ್ಕೊಂಡು ಮಾತಾಡಕತ್ತಿದೆ ಬಾ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.